ಭಾರತೀಯ ಜನತಾ ಪಾರ್ಟಿ ಭಾಜಪದ ಭೀಷ್ಮ ಲಾಲ್ ಕೃಷ್ಣ ಅದ್ವಾನಿ ಅವರಿಗೆ ಈ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಆದರೆ ಈ ವಿಚಾರದಲ್ಲಿ ಅತ್ಯುನ್ನತವಾದಂತಹ ಒಂದು ಪ್ರಶಸ್ತಿ ಇದು. ಇದನ್ನ ಒಂದು ಇಂತಿಷ್ಟು ಕ್ಷೇತ್ರಗಳಲ್ಲಿ ಸೇವೆ ಮಾಡಿದಂತಹ ಅಂತಹ ವ್ಯಕ್ತಿಗಳಿಗೆ ಕೊಡುವಂಥ ಒಂದು ಪದ್ಧತಿ ಇತ್ತು. ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಇದಕ್ಕೊಂದು ವ್ಯತ್ಯಸ್ತವಾದ ರೂಪುರೇಖೆ ಇತ್ತು. ಯಾವುದೇ ಕ್ಷೇತ್ರಗಳಲ್ಲಿ ಶಿಕ್ಷಣ ಇರ್ಬೋದು, ಆ ಸಮಾಜ ಸೇವೆ ಇರ್ಬೋದು, ರಾಜಕೀಯ ಇರ್ಬೋದು, ಇಂಥ ಉನ್ನತವಾದಂತಹ ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡಿದವರಿಗೆ ಕೊಡಬಹುದು ಅನ್ನುವಂಥ ತಿದ್ದುಪಡಿಯನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಡಿಸೆಂಬರಲ್ಲಿ ತರಲಾಯಿತು. ಹಾಗೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಕೂಡ ಮಾಜಿ ಪ್ರಧಾನಿ ಮರಣೋತ್ತರ ಪ್ರಶಸ್ತಿಯನ್ನು ಕೂಡ ನೀಡಲಾಗಿತ್ತು ಇದು. ಆದರೆ ಇಲ್ಲಿ ಈ ಪ್ರಶಸ್ತಿಯನ್ನು ಕೊಡೋದಕ್ಕೆ ಜಾತಿಯೋ ಜನಾಂಗವೋ ಧರ್ಮವೋ ಅದರ ಭೇದ ಇಲ್ಲ ಇಲ್ಲದೆ ನೀಡುವಂಥ ಪ್ರಶಸ್ತಿ ಇದು. ಇಲ್ಲಿ ವ್ಯತ್ಯಸ್ತವಾದ ಭಾವನೆಗಳಿಲ್ಲ. ಯಾಕೆಂದ್ರೆ ಭಾರತದ ರಾಷ್ಟ್ರದಲ್ಲಿ ಅತ್ಯುನ್ನತವಂತ ಒಂದು ಪ್ರಶಸ್ತಿ ಅಂದ್ರೆ ಇದು ಕಲೆ, ವಿಜ್ಞಾನ, ಸಮಾಜ ಸೇವೆ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದವರಿಗೆ ಮಾಡಿದವರನ್ನ ಭಾರತ ರತ್ನಕ್ಕೆ ಪರಿಗಣಿಸಲಾಗಿತ್ತು. ಆದರೆ ಅದರ ನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ಒಂದು ತಿದ್ದುಪಡಿಯನ್ನು ತಂದರು. ಯಾವುದೇ ಕ್ಷೇತ್ರಗಳಲ್ಲಿ, ಯಾವುದೇ ಒಂದು ಕ್ಷೇತ್ರಗಳಲ್ಲಿ ಸೇವೆಯನ್ನು ಮಾಡಿದರೆ, ಅತ್ಯುನ್ನತವಾದ ಸೇವೆ ಮಾಡಿದವರಿಗೆ ಈ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಬೇಕು ಅನ್ನೋದು ಇತ್ತು. ಅದೇ ರೀತಿ ಅಜಾತಶತ್ರು ಅಂತ ಹೇಳ್ತಾರೆ. ಭಾಜಪದ ಅಟಲ್ ಬಿಹಾರಿ ವಾಜಪೇಯಿ ಮಾಜಿ ಪ್ರಧಾನಮಂತ್ರಿ ಅವರು ಕೂಡ ನೀಡಲಾಗಿತ್ತು. ಹಾಗೆ ಕೂಡ ಅಬ್ದುಲ್ ಕಲಾಂ, ಅಬ್ದುಲ್ ಕಲಾಂ ಅಂತ ಶ್ರೇಷ್ಠ ವ್ಯಕ್ತಿ, ಅವ್ರಿಗೂ ಕೂಡ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿತ್ತು. ಆದರೆ ಇದನ್ನು ಮೊದಲು ಗೃಹ ಇಲಾಖೆ ಇದನ್ನು ಆ ಹೆಸರನ್ನು ಪಟ್ಟಿ ಮಾಡಿ ಪ್ರಧಾನಮಂತ್ರಿಯವರಿಗೆ ಕಳಿಸ್ತಾರೆ. ಅಲ್ಲಿ ಪ್ರಧಾನಮಂತ್ರಿಗಳು ಆ ಹೆಸರುಗಳಲ್ಲಿ ಪಟ್ಟಿ ಮಾಡಿ ಇದ್ದ ಹೆಸರುಗಳಲ್ಲಿ ಕೆಲವರನ್ನ ಆಯ್ಕೆ ಮಾಡ್ತಾರೆ. ಯಾರು ಅತ್ಯುನ್ನತವಾದಂತಹ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಅವ್ರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗುವುದು ಅಂತ ಈ ಹಿಂದೆ ಕೂಡ ಪ್ರಕ್ರಿಯೆ ಬದಲಾವಣೆಯಾಗಿತ್ತು. ಅದರಲ್ಲಿ ಸಮಾಜ ಇರ್ಬೋದು, ಸೇವೆ ಇರ್ಬೋದು, ವಿಜ್ಞಾನ ಇರ್ಬೋದು, ಯಾವುದೇ ಕ್ಷೇತ್ರ ಇರಲಿ, ಅತ್ಯುನ್ನತ ಮಟ್ಟದ ಸೇವೆ ಮಾಡಿದವರಿಗೆ ಮಾತ್ರ ಇದು ನೀಡಲಾಗುತ್ತೆ. ಅದೇ ರೀತಿ ಅದ್ವಾನಿಯವರಿಗೆ ನೀಡಿದಂದ್ರೆ ಅವರು ಬಹಳಷ್ಟು ವರ್ಷಗಳ ಹೋರಾಟ, ಬಹಳಷ್ಟು ವರ್ಷಗಳ ಹೋರಾಟದಲ್ಲಿ ರಾಮ ಜನ್ಮಭೂಮಿಗೋಸ್ಕರ ರಾಷ್ಟ್ರದ ಅಷ್ಟೂ ದಿಕ್ಕುಗಳಲ್ಲಿ ಪ್ರಯಾಣ ಮಾಡಿ, ಆದರೆ ರಾಮ ಜನ್ಮಭೂಮಿಗೆಗೋಸ್ಕರ ಹೋರಾಟ ಮಾಡಿದ ಕೊಟ್ಟಿದ್ದೋ ಸೀಮಿತ ಅಂದರೆ ಅಲ್ಲ. ಹಲವು ಕ್ಷೇತ್ರಗಳಲ್ಲಿ ರಾಜಕೀಯ ರಂಗದಲ್ಲಿದ್ದರು ಅವರು, ರಾಜಕೀಯದಲ್ಲೂ ಕೂಡ ಉತ್ತಮವಾದಂಥ ಸ್ಥಾನಮಾನಗಳನ್ನು ಅಲಂಕರಿಸಿದ್ರು ಅವರು. ರಾಷ್ಟ್ರದ ಸರ್ವಜನವನ್ನ ಒಂದೇ ರೀತಿಯಲ್ಲಿ ನೋಡಬೇಕು, ಭೇದ ಭಾವಗಳು ಇರಬಾರದು ಅನ್ನುವಂಥ ವಿಚಾರ ಕೂಡ ಹೆಚ್ಚು ಒತ್ತು ಕೊಡ್ತಾ ಇದ್ರು. ಯಾಕೆಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿ ಆಗಿದ್ದಾಗ ಅವರ ಸಚಿವಾಲಯದಲ್ಲಿ ಸೇವೆ ಸಲ್ಲಿಸಿದವರು ಈ ನಮ್ಮ ಭೀಷ್ಮ, ಬಿಜೆಪಿಯ ಭೀಷ್ಮ ಅಂತ ಹೇಳ್ತಾರೆ. ತದನಂತರ ಏನಾಯಿತು, ಮೊದಲೇ ಇವರು ಈ ರಾಮ ಜನ್ಮಭೂಮಿಯ ವಿಚಾರ ಬಂದಾಗ ಕೂಡ ಅನೇಕ ಅಡಕು ತೊಡಕುಗಳನ್ನ, ವಿರೋಧಗಳನ್ನ ಮತ್ತು ಯಾರ್ಯಾರ ಬೆದರಿಕೆಗಳ ಬಲೆಯನ್ನ ಭೇದಿಸಿ ಆ ಒಂದು ರಾಜ್ಯಕ್ಕೆ ತೆರಳಿದ್ರು. ಇದೇ ರೀತಿ ಹಲವರು ಯಾವ ಕ್ಷೇತ್ರದಲ್ಲಿ ಸೇವೆ ಮಾಡಿರ್ತಾರೆ, ಕಲೆ ಇರ್ಬೋದು, ವಿಜ್ಞಾನ ಇರ್ಬೋದು, ಅಂಥ ಕ್ಷೇತ್ರಗಳಲ್ಲಿ ಕೊಡುವಂತಹ ಇರುವಂತಹ ಕಟ್ಟ ಕಡೆಯ ವ್ಯಕ್ತಿ, ಸಮಾಜದಲ್ಲಿ ಇರುವಂಥ ವ್ಯಕ್ತಿಗೂ ಕೂಡ ನೀಡಬೇಕು ಅನ್ನೋದು ಅಲ್ಲಿ ಎರಡು ಸಾವಿರದ ಹದಿನಾಲ್ಕರ ಈ ಒಂದು ಸಮಯದಲ್ಲಿ ಒಂದು ತೀರ್ಮಾನ ಕೈಗೊಳ್ಳಲಾಗಿತ್ತು. ಅದರಂತೆ ಇವತ್ತು ಅಡ್ವಾಣಿಯವರಿಗೆ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಈ ಪ್ರಶಸ್ತಿಗೆ ಏನಂದ್ರೆ ಭಾರತ ಅತ್ಯುನ್ನತ ಪ್ರಶಸ್ತಿ ಇದು. ಇದು ಎಲ್ಲರಿಗೂ ಯಾವುದೋ ಒಂದು ವಿಚಾರದಲ್ಲಿ ಕೊಡುವಂಥದ್ದಲ್ಲ. ಬಹುಶಃ ಇದರಲ್ಲಿ ಕ್ರೀಡೆ, ಕಲೆ ಸೇರುತ್ತೆ, ವಿಜ್ಞಾನ ಸೇರುತ್ತೆ, ರಾಜಕೀಯ ರಂಗ ಸೇರುತ್ತೆ, ಸಮಾಜದಲ್ಲಿ ಸೇವೆ ಸಲ್ಲಿಸಿದವ್ರಿಗೆ ಮಾತ್ರ ನೀಡುವಂಥ ಪ್ರಶಸ್ತಿ ಇದು. ಈಗ ಕೆಲವರೆಲ್ಲ ನೋಡಿ ಡಾಕ್ಟರೇಟ್ ಪ್ರಶಸ್ತಿ ಕೊಡ್ತಾರೆ, ಬೇರೊಂದು ಪ್ರಶಸ್ತಿ ಕೊಡ್ತಾರೆ. ಆದರೆ ಈ ಪ್ರಶಸ್ತಿಗೂ ಆ ಈ ಪುರಸ್ಕಾರಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾಕೆಂದ್ರೆ ಈ ಸಮಾಜದಲ್ಲಿ ಸೇವೆ ಮಾಡಿದವರು ಜೀವಂತವಾಗಿದ್ದಾಗ ಅವರ ಜೀವನದ ಅಲ್ಲಿ ಅವರಿಗೆ ಪ್ರಶಸ್ತಿ ಸಿಗೋದಿಲ್ಲ. ಹಾಗೇನಾಗ್ತದೆ, ಈ ಗೃಹ ಸಚಿವಾಲಯ ಇಂಥವರು ಏನು ಸಾಧನೆಯನ್ನ ಮಾಡಿದ್ದಾರೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಅವರ ಜೀವನದ ಏನು ಮಾಡಿದ್ರು, ಸಮಾಜಕ್ಕೆ ಏನು ಕೊಡುಗೆಯನ್ನು ಕೊಟ್ಟಿದ್ರು, ಅವರು ಯಾವ ರಾಜ್ಯದವರು, ಯಾವ ಜಿಲ್ಲೆಯವರು, ಇವ್ರಿಗೆ ಇದನ್ನು ಕೊಡಬೇಕಾ ಅನ್ನೋದು ಒಬ್ಬ ವ್ಯಕ್ತಿಯ ತೀರ್ಮಾನ ಅಲ್ಲ. ಅದು ಒಬ್ಬ ವ್ಯಕ್ತಿ ಈ ಪ್ರಶಸ್ತಿಗೆ ಶಿಫಾರಸು ಮಾಡಲು ಸಾಧ್ಯವೂ ಇಲ್ಲ. ಹಾಗೆ ಮಾಡಿದರೆ ಅದನ್ನು ಅಂಗೀಕಾರ ಮಾಡೋಕ್ಕೂ ಸಾಧ್ಯ ಇಲ್ಲ. ಆ ಒಂದು ವಿಚಾರವನ್ನು ಇಟ್ಕೊಂಡಾಗ ಈ ಒಂದು ಪ್ರಶಸ್ತಿಯನ್ನು ಇವತ್ತು ಲಾಲ್ ಕೃಷ್ಣ ಅದ್ವಾನಿ ಅವರಿಗೆ ನೀಡಲಾಗಿದೆ. ಇದೇ ರೀತಿ ಈ ಹಿಂದೆ ಕೂಡ ಬಹಳಷ್ಟು ವ್ಯಕ್ತಿಗೆ ನೀಡಲಾಗಿತ್ತು. ಅವರ ಸಾಧನೆಯನ್ನು ಪರಿಗಣಿಸಿ ಮಾತ್ರ ನೀಡಲಾಗುವುದಿಲ್ಲ. ತಮ್ಮ ಒಬ್ಬ ವ್ಯಕ್ತಿಯ ಸ್ನೇಹಿತರು ಇರ್ಬೋದು, ಅಥವಾ ಅವ್ರ ಕುಟುಂಬ ವರ್ಗ ಇರ್ಬೋದು, ಅಥವಾ ಯಾವುದೋ ಒಂದು ಶಿಫಾರಸು, ಇಲ್ಲಿ ಶಿಫಾರಸು ನಡೆಯೋದಿಲ್ಲ. ಶಿಫಾರಸು ಮಾಡೋಕ್ಕೆ ಇಲ್ಲಿ ಒಂದು ದಾರಿನೂ ಇಲ್ಲ, ಅಥವಾ ಯಾರ ಒಂದು ಮಾತಿಗೂ ಗೌರವವೂ ಕೊಡೋದಿಲ್ಲ. ಆದರೆ ಗೃಹ ಇಲಾಖೆ ಈ ಹೆಸರುಗಳನ್ನ ಪಟ್ಟಿಯನ್ನ ಮಾಡಿ ಪ್ರಧಾನಿ ಅವರ ಗೃಹ ಸಚಿವಾಲಯ ಕಳಿಸ್ಕೊಡುತ್ತೆ. ಅಲ್ಲಿ ಹಲವರು ಸೇರಿ ಇದನ್ನ ಆಯ್ಕೆ ಮಾಡ್ತಾರೆ, ಯಾರು ಕೊಡ್ಬೋದು, ಯಾರಿಗೆ ಕೊಡಬಾರ್ದು, ಅವ್ರೇನು ಸಾಧನೆ ಮಾಡಿದ್ದಾರೆ, ಅವರಿಂದ ಈ ಸಮಾಜಕ್ಕೇನು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ, ಏನು ಅವರ ಒಂದು ಉದ್ದೇಶಗಳಿತ್ತು, ಇದೆಲ್ಲ ಇರ್ತದೆ. ಹಾಗೆಯೇ ಬಹುಶಃ ಈ ಉದ್ದೇಶಗಳೆಲ್ಲ ಅವ್ರಿಗಿತ್ತು, ಆದರೆ ಅವರು ಇವತ್ತು ಬದುಕಿಲ್ಲ. ಅವರು ಬದುಕಿಲ್ಲ ಅಂದಮೇಲೆ ಗೌ ಅತ್ಯಂತ ಗೌರವಯುತವಾದಂಥ ಈ ಪ್ರಶಸ್ತಿಯನ್ನು ಮರಣೋತ್ತರ ಪ್ರಶಸ್ತಿಯಾಗಿ ಕೂಡ ಕೊಡ್ತಾರೆ. ಇದನ್ನು ಈಗ ಹಲವಾರು ವ್ಯಕ್ತಿಗಳಿಗೆ ಕೊಟ್ಟಿದ್ದಾರೆ ಇದೇ ರೀತಿ. ಇದು ಅತ್ಯಂತ ಗೌರವಪೂರ್ವಕವಾದಂತಹ ಒಂದು ಪುರಸ್ಕಾರ ಇದು. ಅದೇ ರೀತಿ ಇವತ್ತು ಲಾಲ್ ಕೃಷ್ಣ ಅದ್ವಾನಿ ಅವರಿಗೆ ಕೊಟ್ಟಿರುವುದು ಅನ್ನೋದು ಸರಿ, ಕೆಲವರು ಕೊಡಬೇಕಾ ಬೇಡವಾ ಇದು ಕೂಡ ಅಲ್ಲಿ ಆಗುತ್ತೆ. ಅಲ್ಲಿ ಸಾರ್ವಜನಿಕರು ಹೋಗಿ ಅಥವಾ ಯಾರೋ ಹೋಗಿ ಅಲ್ಲಿ ಚರ್ಚೆ ಮಾಡುವಂತಹ ಅವಕಾಶಗಳಿರೋದಿಲ್ಲ.
ಅತ್ಯಂತ ಉತ್ತಮ ಸ್ಥಾನಮಾನದಲ್ಲಿ ಇರುವಂತಹ ಸಚಿವಾಲಯ ಇರ್ಬೋದು, ಅಧಿಕಾರಿಗಳು ಇರ್ಬೋದು, ಅಂಥವ್ರನ್ನೆಲ್ಲ ಇರಿಸಿ ಸೂಕ್ಷ್ಮವಾಗಿ ಗಮನ ಹರಿಸಿ ಈ ಪ್ರಶಸ್ತಿಯನ್ನು ಕೊಡುವುದು ವಾಡಿಕೆ. ಇದೇ ರೀತಿ ರಾಜಕೀಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಂತಹ ಒಬ್ಬ ಸರ್ವಸಾಮಾನ್ಯ ವ್ಯಕ್ತಿ ಲಾಲ್ ಕೃಷ್ಣ ಅಡ್ವಾಣಿ.
ಎಸ್
ಇಲ್ಲಿ ರಾಜಕೀಯದವ್ರಿಗೆ ಮಾತ್ರ ಕೊಡಬೇಕು ಅಂತಿರೋದಿಲ್ಲ, ಎಲ್ಲ ಕ್ಷೇತ್ರವನ್ನು ಗಮನದಲ್ಲಿ ಇಟ್ಟು ಇರಬೇಕು. ಕ್ರೀಡೆ ಆಗ್ಬೋದು, ವಿಜ್ಞಾನ ಆಗ್ಬೋದು, ಅದೇ ರೀತಿ ಹಲವಾರು ಕ್ಷೇತ್ರ ನಮ್ಮ ರಾಷ್ಟ್ರದಲ್ಲಿ ಉತ್ತಮ ಸೇವೆ ಮಾಡುವಂಥ ಕ್ಷೇತ್ರಗಳು ಎಷ್ಟೋ ಇದೆ. ರಾಜಕೀಯ ಅನ್ನೋದು ಒಂದು ಸಮಾಜ ಸೇವೆಯ ಒಂದು ಕ್ಷೇತ್ರ. ಸಮಾಜಕ್ಕೆ ಏನು ಕೊಡುಗೆಗಳನ್ನು ಕೊಡಬೇಕು, ಸಮಾಜದ ಜನರ ಒಂದು ವಿಚಾರಗಳನ್ನ ತಿಳಿದುಕೊಂಡು ಏನೊಂದು ಅಭಿವೃದ್ಧಿ ಮಾಡಬೇಕು, ಅವರ ಕಷ್ಟಗಳು ಏನಿದೆ ಅದಕ್ಕೋಸ್ಕರ ಸಮಾಜ ಸೇವೆ ಅಂತ ಹೇಳ್ತಾರೆ. ಸಮಾಜ ಸೇವೆ ಅನ್ನೋದು ಕೂಡ ಒಂದು ಸುಲಭದ ಮಾತಲ್ಲ ಅದು. ಅದೇ ರೀತಿ ಹಲವಾರು ಕ್ಷೇತ್ರಗಳಿದೆ ನಮಗೆ. ವಿಜ್ಞಾನ ಇರ್ಬೋದು, ತಂತ್ರಜ್ಞಾನ ಇರ್ಬೋದು, ಅಥವಾ ಕಲೆ ಇರ್ಬೋದು. ಇದೇ ರೀತಿ ಎಲ್ಲ ಕ್ಷೇತ್ರಗಳನ್ನು ಕೂಡ ಪರಿಗಣಿಸಬೇಕು. ಆ ಅಂತಹ ಪರಿಗಣಿಸಿದಾಗ ಅಲ್ಲಿ ಸೂಕ್ಷ್ಮವಾಗಿ ಯಾರ್ಯಾರು ಇದರಲ್ಲಿ ತೊಡಗಿಸಿಕೊಂಡು ಉತ್ತಮ ಸೇವೆ ಸಲ್ಲಿಸಿದ್ದಾರೆ ಅನ್ನುವಂತಹ ಪಟ್ಟಿಯನ್ನ ಗೃಹ ಇಲಾಖೆ ಕಳಿಸ್ಕೊಡಲಾಗಿದೆ. ಅಲ್ಲಿ ನಿರ್ಧಾರ. ಆದರೆ ಕೆಲವರು ಹೇಳ್ಬೋದು ಅವರು ಕೊಡಬೇಕು, ಇವರು ಕೊಡಬಾರ್ದು, ಅದು ಜನಾಭಿಪ್ರಾಯ, ಅದಕ್ಕೆ ತಪ್ಪಿಲ್ಲ. ಯಾಕೆಂದ್ರೆ ಒಂದು ವಿಚಾರ ಬಂದಾಗ ಅಲ್ಲಿ ಚರ್ಚೆ ಆಗುತ್ತೆ ಸಾರ್ವಜನಿಕರು, ಇಲ್ಲ ಕೊಡಬೇಕಿತ್ತ, ಇವರು ಕೊಡಬೇಕಿತ್ತು, ಅವರು ಕೊಡಬೇಕಿತ್ತು, ಅದು ಅವರವರ ಅಭಿಪ್ರಾಯ. ಆದರೆ ಅಭಿಪ್ರಾಯ ಕೇಳೋದ್ರಲ್ಲಿ ತಪ್ಪಿಲ್ಲ, ಅವರಿಗೆ ಅದಕ್ಕಿರುವಂಥ ಅವಕಾಶ ಇದೆ, ಅಧಿಕಾರವೂ ಸಾಮಾನ್ಯ ಜನಗಳಿಗೆ.
ಎಸ್ ಪ್ರಭಾಕರ್ ಅವರೇ, ಎಲ್ ಕೆ ಅಡ್ವಾಣಿ ಎಸ್ ಪ್ರಭಾಕರ್ ಅವರೇ, ಎಲ್ ಕೆ ಅಡ್ವಾಣಿ ಅವರು ರಾಜಕೀಯ ಕ್ಷೇತ್ರದಲ್ಲಿ ಯಾವ ಯಾವ ರೀತಿಯಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ?
ಈ ರೀತಿಯಲ್ಲಿ ಇವತ್ತು ನೋಡಿದ್ರೆ ಜನಸಾಮಾನ್ಯರು ಅಂದ್ರೆ ಇವರು ಅನುಷಾ, ಮೊದಲನೇದಾಗಿ ಇವರು ಪ್ರಾರಂಭ ಮಾಡಿದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರ ಕ್ಷೇತ್ರದಲ್ಲಿದ್ದಾಗ ಒಂದು ಭಾಜಪ ಸರ್ಕಾರ, ಎನ್ ಡಿ ಎ ಅಂತ, ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್, ಬಿಜೆಪಿಯ ಮೊದಲು ಆದಾಗ ಒಕ್ಕೂಟದ ವಿಚಾರದಲ್ಲಿ ರಾಜಕೀಯ ಪಕ್ಷದಲ್ಲಿ ಎನ್ ಡಿ ಎ ಅಂತ ಹೇಳ್ತಾರೆ, ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್. ಆ ಒಕ್ಕೂಟ ಪಕ್ಷದಲ್ಲಿ ಇದ್ದು ಇವರು ಗೃಹ ಸಚಿವಾಲಯದ ಕೂಡ ಸೇವೆ ಮಾಡಿದ್ರು. ತದನಂತರ ದಿನಗಳಲ್ಲಿ ಕಾಲಗಳ ಬದಲಾವಣೆ ಆಗ್ತಾ ಇದ್ದಾಗೆ ಸರ್ಕಾರಗಳ ಬದಲಾ ಬದಲಾವಣೆ ಆಗುತ್ತೆ, ಆಗ ಅವರು ಮಾಜಿ ಆಗ್ತಾರೆ. ಯಾಕೆಂದ್ರೆ ಆ ಸಮಯದಲ್ಲಿ ಬಹಳ ಏಳು ಬೀಳುಗಳನ್ನು ಕಂಡವರು ಇವರು, ಅನೇಕ ಏಳು ಬೀಳುಗಳನ್ನು ಕಂಡವರು ಅವರು, ಅನೇಕರು ಇವರನ್ನು ವಿರೋಧಿಸಿದ್ರು. ಆದರೆ ಅವರ ವಿರೋಧವನ್ನೆಲ್ಲ ಮೆಟ್ಟಿ ನಿಂತು ನಾನು ಹಾಗಲ್ಲ ಹೀಗೆ, ನಾನು ರಾಷ್ಟ್ರಕ್ಕೋಸ್ಕರ ಸಂದೇಶ ಕೊಡ್ತಾ ಇದ್ದೀನಿ, ಇಲ್ಲಿ ಜಾತಿಯೋ ಮತವೋ ಕುಲವೋ ಧರ್ಮದ ಹೆಸರಿಗೋಸ್ಕರ ಅಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಒಂದು ಭಾವಪೂರ್ಣವಾದ ಒಂದು ಭಾಷಣವನ್ನು ಮಾಡಿ ನಂತರ ಅದ್ವಾನಿ ಅವರು ಹೀಗಲ್ಲ ಹೀಗೆ ಅಂತ ಜನಗಳಿಗೆ ಮನವರಿಕೆ ಆಯಿತು. ಅದಕ್ಕೋಸ್ಕರ ಅನೇಕ ಏಳುಗಳನ್ನು ಕಂಡಿದ್ದಾರೆ, ಜನಗಳಿಂದ ಸಾರ್ವಜನಿಕರಿಂದ ವಿರೋಧವನ್ನು ಕಟ್ಕೊಂಡಿದ್ರು ಇವರು. ಆದರೆ ಕಾಲಕ್ರಮೇಣ ಏನಾಯಿತು, ಅದು ಹಾಗೆ ಅಲ್ಲ ಹೀಗೆ ಅಂತ ಜನಗಳಿಗೆ ಅರ್ಥವಾಗತೊಡಗಿತು. ತದನಂತರ ರಾಮರಥ ಯಾತ್ರೆಯಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕು ಅನ್ನೋ ವಿಚಾರವನ್ನು ಬಂದಾಗ ರಾಷ್ಟ್ರದ ನಾಲ್ಕು ದಿಕ್ಕುಗಳಲ್ಲಿ ಕೂಡ ಎಷ್ಟೋ ಕಾಲಗಳ ಕಾಲ ಮಂದಿರ್ ಕಹಾ ಬನಾಯೆಂಗೆ ವಹೇ ಬನಾದೆಂಗೆ, ಮಂದಿರ ಎಲ್ಲಿ ಕಟ್ಟಬೇಕು ಅಂತಿದ್ವಿ ಅಲ್ಲೇ ಕಟ್ತೀವಿ, ಎಷ್ಟೇ ಶತ್ರುಗಳು ಬಂದರೂ ಕೂಡ ಇದು ನನ್ನ ವೈಯಕ್ತಿಕ ವಿಚಾರ ಅಲ್ಲ, ಇದು ರಾಷ್ಟ್ರದಕ್ಕೋಸ್ಕರ ನಾವು ಮಾಡುವಂಥದ್ದು. ಈ ಮೊಘಲರ ಕಾಲದಲ್ಲಿ ಧ್ವಂಸಗೊಂಡಂತಹ ದೇವಸ್ಥಾನಕ್ಕೆ ಪುನರ್ಜೀವ ಕೊಡಬೇಕು, ಅದಕ್ಕೆಲ್ಲ ನಿಮ್ಮ ಸಹಕಾರ ಬೇಕು ಅಂತ ಆ ಧರ್ಮದ ರಥದಲ್ಲಿ ಬರುವಾಗ ಎಲ್ಲ ಜನರನ್ನ ಇಟ್ಟು ಶಿರ ಬಗ್ಗಿಸಿ ಅವರಿಗೆ ನಮಸ್ಕಾರ ಮಾಡ್ತಾ ಹೇಳ್ತಾ ಇದ್ರು. ಇದನ್ನ ನನ್ನ ಒಬ್ಬನ ವೈಯಕ್ತಿಕ ವಿಚಾರ ಅಲ್ಲ ಇದು, ಈ ರಾಮ ಮಂದಿರದ ವಿಚಾರದಲ್ಲಿ ಜಾತಿಯಾಗಲಿ ಧರ್ಮವಾಗಲಿ ಯಾವುದು ನುಸುಳಬಾರ್ದು, ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಭಾವಪೂರ್ಣ ಭಾವನಾತ್ಮಕವಾದ ಒಂದು ಸ್ಪಂದನೆ ಇರುವಂತಹ ವಾಕ್ಯಗಳನ್ನು ಜನಗಳಿಗೆ ಸಂದೇಶವನ್ನು ಕೊಡ್ತಾ ಇದ್ರು. ತದನಂತರಗಳಲ್ಲಿ ಅನೇಕ ಏಳು ಬೀಳುಗಳಾದವು, ಪ್ರಸಂಗಗಳಾದವು. ಇವ್ರನ್ನ ವಿರೋಧಿಸಿದವರು ಕೂಡ ಕೆಲವರು ಇಲ್ಲ, ಅದು ನಿಜವಾಗ್ಲೂ ಮಾಡಿದ್ದು ಅಂತ. ಯಾಕೆಂದ್ರೆ ಈ ವಿಚಾರ ಬಂದಾಗ ಪ್ರಮುಖವಾದ ಅಂಶವನ್ನು ಹೇಳಲೇಬೇಕಾಗುತ್ತದೆ. ಈ ರಾಮ ಜನ್ಮಭೂಮಿಯಲ್ಲಿ ವಿರೋಧ ಮಾಡಿದಂತಹ ವ್ಯಕ್ತಿಗಳೇ ಇವತ್ತು ಅಯೋಧ್ಯೆಗೆ ತೆರಳಿ ಶ್ರೀರಾಮನನ್ನು ನೋಡಬೇಕು ಅಂತೇಳಿ ಬೇರೆ ಧರ್ಮಕ್ಕೆ ಸೇರಿದವರು ಕೂಡ ಇದ್ದಾರೆ. ಕ್ರಮೇಣ ಇವರಿಗೆ ಅರ್ಥ ಆಗಿ ಜನಗಳಿಗೆ ಅವರು ನಮ್ಮ ಶತ್ರುಗಳಲ್ಲ, ರಾಮ ಜನ್ಮಭೂಮಿಯ ಅಸ್ತಿತ್ವವನ್ನು ಉಳಿಸೋಕ್ಕೋಸ್ಕರ ಅವರು ಹೋರಾಟ ಮಾಡಿದರು ಅಂತ ವಿರೋಧ ಮಾಡಿದವರು ಕೂಡ ಈಗ ಅರ್ಥ ಆಗಿದೆ. ಆದರೆ ಬಹಳಷ್ಟು ಮಂದಿಗೆ ಒಂದು ಧರ್ಮಾತೀತವಾಗಿ ಹೇಳ್ಬೇಕಾದ್ರೆ ಅವ್ರು ಹೇಳ್ತಾರೆ, ಇಲ್ಲ ಪರವಾಗಿಲ್ಲ, ಚೆನ್ನಾಗಿದೆ, ಕೊಡಬೇಕಿತ್ತು, ಅವರು ಅಷ್ಟು ವರ್ಷದ ಹೋರಾಟ ಮಾಡಿದರೆ ಒಂದು ಬ ಸಮಯದಲ್ಲಿ ತಪ್ಪು ಕಲ್ಪನೆ ಇದೆ, ಅದಲ್ಲ, ಒಂದು ಸರಳ ವ್ಯಕ್ತಿತ್ವದ ವ್ಯಕ್ತಿ ಅಂತ ಕೂಡ ಜನಾಭಿಪ್ರಾಯ ಮೂಡಿ ಬರ್ತಾ ಇದೆ.
ಎಸ್, ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಟ್ವೀಟ್ ಅನ್ನ ಮಾಡಿದ್ದಾರೆ. ಈ ಕುರಿತಾಗಿ ಸಂತಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಏನಂತ ಟ್ವೀಟ್ ಮಾಡಿದ್ದಾರೆ?
ಅವರು ಅವರ ಸಾಧನೆಗಳನ್ನ ಕೂಡ ಹೇಳಿದ್ದಾರೆ. ಯಾಕೆ ಒಬ್ಬ ವ್ಯಕ್ತಿಗೆ ನಾನು ಕೊಡ ನಾವು ಕೊಡಬೇಕು, ಗೃಹ ಇಲಾಖೆಯಿಂದ ಯಾವ ಪಟ್ಟಿ ಬಂತು, ಆ ಪಟ್ಟಿಗಳಲ್ಲಿ ಇರುವ ಹೆಸರುಗಳಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ಅವರ ಹೆಸರನ್ನು ಯಾಕೆ ನಾವು ನಮೂದಿಸಿದ, ಅವರ ಸೇವೆಯನ್ನ ಗಮನಿಸಿ, ಅವರ ಸೇವೆಯನ್ನು ಗಮನಿಸಿ. ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಪಕ್ಷಾತೀತವಾಗಿ ಕೂಡ ಎಲ್ಲರಿಗೂ ಸರಿಸಮನಾಗಿ ಕಾಣ್ತಾ ಇದ್ರು, ಅವರು ಕರ್ಕಶವಾಗಿ ಮಾತಾಡ್ತಾ ಇದ್ರು ಸರಿ, ಆದರೆ ಅಧಿಕಾರ ಬಂದಾಗ ಕೂಡ ಅವರು ಯಾವುದೇ ಒಂದು ವ್ಯಕ್ತಿಯಾಗಲಿ, ಜಾತಿಯಾಗಲಿ, ಧರ್ಮವಾಗಲಿ ಯಾರನ್ನು ನಿಲ್ಲಿಸ ಧರ್ಮಾತೀತವಾಗಿ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಹೋಗುವಂಥ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು ಅನ್ನೋ ಭಾವನೆಯಿಂದ ಅವರು ಕೊಡಬೇಕು ಇದು ಈ ಪ್ರಶಸ್ತಿ. ಇದರಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಇಲ್ಲ ಅಂತ ಕೂಡ ಒಂದು ಈಗಿನ ಪ್ರಧಾನಿ ನರೇಂದ್ರ ಮೋದಿಯವರು ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ಇನ್ನೊಂದು ವಿಚಾರ, ಕೆಲವೊಮ್ಮೆ ಏನಾಗುತ್ತೆ, ಅನೇಕ ವ್ಯಕ್ತಿಗಳು ಸಾಧನೆ ಮಾಡಿದವರನ್ನು ಕೈಬಿಟ್ಟು ಹೋಗುತ್ತೆ, ಕೈಬಿಟ್ಟು ಹೋಗಿರ್ತದೆ ಕೆಲವೊಮ್ಮೆ ಈ ಹಿಂದೆ ಕೂಡ. ಆಗ ಏನಾಗಿತ್ತು ಕೂಡ ನೋಡಿ, ನಮ್ಮ ಲಾಲ್ ಇವರು ಲಾಲ್ ಬಹದ್ದೂರ್ ಶಾಸ್ತ್ರಿಯು ಕೂಡ ನೀಡಿದ್ದು ಇದೇ ಪ್ರಶಸ್ತಿಯನ್ನು.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಆ ಸಮಯದಲ್ಲಿ ಹೋರಾಟ ಮಾಡಿಕೊಂಡು ಬಂದವರು. ಅವರು ಅತ್ಯುನ್ನತ ಮಟ್ಟದ ಸೇವೆಯನ್ನು ರಾಜಕೀಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಎಲ್ಲ ಜನಮಾನಸದಲ್ಲೂ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದರು. ಆ ಒಂದು ಮಹತ್ವಪೂರ್ಣವಾದ ವಿಚಾರವನ್ನು ಇಟ್ಟು ಅಂದೇ ಕೂಡ ಅವರಿಗೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಕೂಡ ಈ ಪ್ರಶಸ್ತಿಯನ್ನು ನೀಡಲಾಗಿತ್ತು. ಹೀಗೆ ಈ ಈ ವಿಚಾರವನ್ನು ಹೇಳಕ್ ಬಂದಾಗ ಇದು ಸೇವಾ ಮನೋಭಾವ ಇರುವ ವ್ಯಕ್ತಿಗಳಿಗೆ ಅತ್ಯುನ್ನತ ಮಟ್ಟದ ಸೇವೆಯನ್ನು ಯಾರು ನಿಷ್ಪಕ್ಷಪಾತವಾಗಿ ಪಕ್ಷಾತೀತವಾಗಿ ಏನು ಮಾಡಿರ್ತಾರೋ ಅನ್ನೋದನ್ನ ಗೃಹ ಸಚಿವಾಲಯ ಸೂಕ್ಷ್ಮವಾಗಿ ಗಮನಿಸ್ತದೆ, ಸೂಕ್ಷ್ಮವಾಗಿ ಗಮನ ಹರಿಸ್ತದೆ. ಇನ್ನು ಮುಂದೆಯೂ ಕೂಡ ಯಾರು ಈ ರೀತಿ ಮಾಡ್ತಾರೆ ಅದನ್ನು ಕೂಡ ಗಮನಿಸ್ತಾ ಇರ್ತದೆ. ಅದರೊಂದು ಪಟ್ಟಿಯನ್ನು ಮಾಡ್ತಾ ಇರ್ತದೆ. ಈಗ ರಾಜಕೀಯ ಕ್ಷೇತ್ರ ಇರ್ಬೋದು, ಅಥವಾ ಸಮಾಜ ಇರ್ಬೋದು, ವಿಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಕ್ರೀಡೆ ಇರ್ಬೋದು, ಇಂಥ ಕ್ಷೇತ್ರಗಳಲ್ಲಿ ಇರುವವ್ರನ್ನ ಇವರು ಈಗಲೇ ಮತ್ತೊಮ್ಮೆ ಇನ್ನು ಮುಂದಿನ ಸಮಯಗಳಲ್ಲಿ ಪಟ್ಟಿ ಮಾಡ್ತಾ ಇರ್ತಾರೆ.
ಎಸ್ ಪ್ರಭಾಕರ್ ಅವರೇ, ಈಗ ಯಾವ ಕ್ಷೇತ್ರದಿಂದ ಪರ ಪರಿಗಣಿಸಿ ಇವರಿಗೆ ಭಾರತ ರತ್ನವನ್ನ ನೀಡಲಾಗಿದೆ ಅನ್ನೋ ಮಾಹಿತಿ ಇದೆಯಾ?
ಅಂದರೆ ಅನುಷಾ ನೋಡಿ, ಅನೇಕ ರೀತಿಯಲ್ಲಿ ನೋಡಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟ ಮಾಡಿದವರು ಇದ್ದಾರೆ. ಆ ಸ್ವಾತಂತ್ರ್ಯ ಹೋರಾಟದ ವಿಚಾರ ಬಂದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹೆಸರು ಬರ್ತದೆ. ಸದ್ಯದಲ್ಲಿ ಈ ಕೊನೆ ಯಾರು ಕೊಟ್ಟಿದ್ರು ಅಂದರೆ ಇದು ರಾಜಕೀಯ ಕ್ಷೇತ್ರದ ಒಂದು ಇದು. ಅಲ್ಲಿ ಯಾವುದೇ ಒಂದು ಸ್ವಾರ್ಥಕ್ಕೆ ಎಡೆ ಇಲ್ಲ. ಅಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ತುಂಬ ಹೋರಾಟ ಮಾಡಿದರು ಸ್ವಾತಂತ್ರ್ಯಕ್ಕೋಸ್ಕರ. ಯಾವ ರೀತಿ ಹೋರಾಟ ಮಾಡಿದ್ರು ಅಂದರೆ ಭಾರತ ದೇಶದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾವ ರೀತಿ ಬ್ರಿಟಿಷರ ವಿರುದ್ಧ ಸಮರ ಸಾರಿದ್ರು ಅಂದರೆ ಅದನ್ನು ವರ್ಣಿಸಲು ಸಾಧ್ಯ ಇಲ್ಲ. ಆ ರೀತಿಯಲ್ಲಿ ಕೂಡ ಅದನ್ನು ಪರಿಗಣಿಸಿನೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೊಟ್ಟಿದ್ರು. ಅದೇ ರೀತಿ ಸ್ವಾತಂತ್ರ್ಯದ ನಂತರದಲ್ಲಿ ನಂತರದ ದಿನಗಳಲ್ಲಿ ಏನಾಯಿತು, ಯಾವುದಕ್ಕೆ ಸೀಮಿತವಾಗಿತ್ತು ಅಂದರೆ ಒಂದು ಕ್ರೀಡೆ ಇರ್ಬೋದು, ವಿಜ್ಞಾನ ಇರ್ಬೋದು, ಇದನ್ನು ಮಾತ್ರ ಸೀಮಿತವಾಗಿತ್ತು. ಅದಕ್ಕೊಂದು ತಿದ್ದುಪಡಿಯನ್ನು ಡಿಸೆಂಬರಲ್ಲಿ ತಂದರು. ಅನಂತರ ತಿದ್ದುಪಡಿ ತಂದಾಗ ಏನಾಯಿತು, ಕಲೆ ಇರ್ಬೋದು, ಕ್ರೀಡೆ ಇರ್ಬೋದು, ವಿಜ್ಞಾನ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಹಾಗೆ ಹಲವಾರು ಕ್ಷೇತ್ರಗಳನ್ನು, ಅಂದರೆ ಒಂದೇ ಕ್ಷೇತ್ರಕ್ಕೆ ಮಾತ್ರ, ಸೇವೆಗೆ ಮಾತ್ರ ಸೀಮಿತವಾಗಿಲ್ಲ ಈ ಪ್ರಶಸ್ತಿ. ಹಾಗೆ ಎಲ್ಲ ಕ್ಷೇತ್ರಗಳನ್ನು ನೋಡಿದಾಗ ಯಾರ್ಯಾರು ಮಾಡಿದರೆ ಅನ್ನೋ ಪಟ್ಟಿ ಬೇಕಲ್ಲ. ಆಗ ಎಲ್ಲ ಒಂದು ಕ್ಷೇತ್ರದಲ್ಲಿ ಯಾವ ರೀತಿಯ ಸೇವೆ ಯಾವ ಉದ್ದೇಶಕ್ಕಾಗಿ ಮಾಡಿದ್ರು ಅನ್ನೋದನ್ನು ಪರಿಗಣಿಸಲಾಗಿದೆ.
ಎಸ್ ಪ್ರಭಾಕರ್, ಈಗ ಎಲ್ ಕೆ ಅಡ್ವಾಣಿ ಅವ್ರಿಗೆ ಭಾರತ ರತ್ನ ಸಿಕ್ಕಿದೆ, ಅವ್ರಿಗೂ ಕೂಡ ಸಂತೋಷ ಆಗಿರುತ್ತೆ. ಈ ಕುರಿತಾಗಿ ಏನಂತ ಹೇಳ್ಕೊಂಡಿದ್ದಾರೆ ಅವರು?
ಅವರು ಅದ್ವಾನಿಯವರ ಮಾತು ಏನಂದ್ರೆ, ನಾನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ, ನಾನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ, ನಮಗೆ ಪಟ್ಟಿ ಬಂದಾಗ ಗೊತ್ತಾಯಿತು, ಪ್ರಧಾನಿ ಸಚಿವಾಲಯದಿಂದ ಅದನ್ನು ಆಯ್ಕೆ ನನ್ನನ್ನು ಮಾಡಿದ್ದಾರೆ, ಆದರೆ ಕೊಟ್ಟಿದ್ದು ಸಂತೋಷವೇ. ಆದರೆ ನಾನು ಈ ರೀತಿಯ ಕ್ಷೇತ್ರಗಳಲ್ಲಿ ಕೂಡ ತೊಡಗಿಸ್ಕೊಂಡಿದ್ದೆ ಅನ್ನೋದನ್ನು ನನಗೂ ಕೂಡ ನಾನು ಮರೆತಿದ್ದಾರೆ. ಜನಗಳು ನನ್ನನ್ನು ಗುರುತಿಸಿದ್ದಾರೆ, ಜನಗಳು ನನ್ನ ನೆನಪಿಸ್ಕೊಂಡಿದ್ದಾರೆ. ರಾಮಜನ್ಮಭೂಮಿಯಲ್ಲಿ ನಾನು ಏನು ಮಾಡಿದ್ದೀನಿ, ರಾಮ ಎಲ್ಲರಿಗೋಸ್ಕರ, ರಾಷ್ಟ್ರದ ಏಕತೆಗೆ ಅಖಂಡತೆಗೋಸ್ಕರ ನಾನು ಏನು ಮಾಡಿದ್ದೀನಿ ಮತ್ತು ಅದನ್ನು ಕೂಡ ಗಮನದಲ್ಲಿಟ್ಟಿದ್ದಾರೆ. ಮತ್ತು ಈ ನನ್ನ ಹೋರಾಟಗಳು ಆವತ್ತು ಈ ರಾಮ ಜನ್ಮಭೂಮಿಗೆ ಏನಿತ್ತು, ರಾಜಕೀಯ ಕ್ಷೇತ್ರದಲ್ಲಿ ಏನಿತ್ತು, ನಾನು ರಥಯಾತ್ರೆ ಏನು ಮಾಡಿದ್ನೋ, ಬಹುಶಃ ದಿನಗಳು ತಾರೀಕುಗಳು ಕೂಡ ಬಹುಶಃ ನನಗೀಗ ನೆನಪಿಲ್ಲ, ವಯೋ ಸಹಜ. ಆದರೆ ಜನಮಾನಸದಲ್ಲಿ ಮತ್ತು ಸಚಿವಾಲಯ ನನ್ನ ಸೇವೆಯನ್ನು ಪರಿಗಣಿಸಿ ಕೊಟ್ಟಿದ್ದಾರೆ, ನೀಡಿದ್ದಾರೆ ಅಂತ ಅತ್ಯಂತ ಸಂತೋಷ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಎಸ್, ಧನ್ಯವಾದಗಳು ಪ್ರಭಾಕರ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದ.